Welcome back to my YouTube channel. ನಾವು ಏನಪ್ಪ ಅಂದ್ರೆ ವಿಡಿಯೋ ಮಾಡೋಕ್ಕೆ
ನಾಲ್ಕು ಗಂಟೆಗೆ ಬಿಟ್ಟಿದ್ವಿ ಊರು. ಏಕೆಂದರೆ ಬೇಗನೆ ಒಳಗೆ ಹೋಗೋಕೆ ವಿಡಿಯೋ ಮಾಡೋಕೆ ಅಲೌ ಇಲ್ಲ. ಸೊ ಹಾಗಾಗಿ ಒಳಗಡೆ ವಿಡಿಯೋ ಮಾಡಲಿಲ್ಲ. ಹಾಗೆ ದರ್ಶನ ಮಾಡ್ಕೊಂಡು ಇದೇ ಫಸ್ಟ್ ಟೈಮ್ ಬಂದಿದ್ದಲ್ಲ, ಹಾಗಾಗಿ ಏನೂ ಗೊತ್ತಿಲ್ಲ ನನಗೆ.
ಹಾಯ್ ಫ್ರೆಂಡ್ಸ್.
ಕೊಡೋರು ಮಾಡೋರು ಮಾಡ್ಬೋದು ಇಲ್ಲೇ. ಹಾಗೆ ಈಗ ಮತ್ತು ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೇವೆ. ಇದು ಎರಡು ನೂರ ಮೂವತ್ತು ಅಷ್ಟಲ್ಲಿ. ಹಾಗಾಗಿ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ?
ಹಾಗಾಗಿ
ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Welcome back to my YouTube channel. ನಾವು ಏನಪ್ಪ ಅಂದ್ರೆ ವಿಡಿಯೋ ಮಾಡೋಕ್ಕೆ ಕಾರಣ, ನಿನ್ನೆ ದೇವಸ್ಥಾನಕ್ಕೆ ಹೋಗಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ, ಯಾವ್ಯಾವ ದೇವಸ್ಥಾನ ಹೋಗಿದ್ವಿ ಅದನ್ನೆಲ್ಲ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ವಿಡಿಯೋ ನೋಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಯಾರು ಫಸ್ಟ್ ಟೈಮ್ ನೋಡ್ತೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡೇ. I hope ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಅಂದರೆ ನಾವು ಐದು ದೇವಸ್ಥಾನ ಪ್ಲೇಸ್ ಹೋಗೋಣ ಅಂದ್ಬಿಟ್ಟು ನಮ್ಮ ಏರಿಯಾದಲ್ಲೇ ಅಷ್ಟು ಸೇರಿ ಮಾತಾಡಿಕೊಂಡು ಗಾಡಿ ಮಾಡಿಕೊಂಡು ಬಂದ್ವಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಬಿಟ್ಟಿದ್ವಿ ಊರು. ಏಕೆಂದರೆ ಬೇಗನೆ ಹೋದರೆ ಮತ್ತೆ ಬೇಗ ಬರ್ತೇವೆ ಎಲ್ಲ ದೇವಸ್ಥಾನ ನೋಡಿಕೊಂಡು ಅಂದ್ಬಿಟ್ಟು. ಇವಾಗ ದೇವಸ್ಥಾನಕ್ಕೆಲ್ಲ ಹೋದರೆ ಜನ ಕೂಡ ತುಂಬಾ ಕಡಿಮೆ ಇದ್ದಾರೆ. ಸೊ ಆವಾಗ ಇವಾಗ ಹೋದ್ರೇ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಜನ ಕಡಿಮೆ ಇರ್ತಾರೆ, ದೇವಸ್ಥಾನ ಎಲ್ಲ ನೋಡ್ಬೋದು. ಬಟ್ ಏನಪ್ಪ ಅಂದರೆ ದೇವಸ್ಥಾನ ಒಳಗಡೆ ವಿಡಿಯೋ ಮಾಡೋಕ್ಕೆ ಅಲೌ ಇರಲ್ಲ, ಫೋಟೋ ತೆಗಿಯೋಕ್ಕೂ ಅಲೌ ಇರಲ್ಲ. ಹಾಗಾಗಿ ಹೊರಗಡೆನೇ ಜಾಸ್ತಿ ನಾವು ವಿಡಿಯೋ ಮಾಡಿದ್ದು. ಇವಾಗ ಫಸ್ಟ್ ಹೋಗ್ತಾ ಇರೋದೇ ನಾವು ಸಿಗಂದೂರು, ನೆಕ್ಸ್ಟ್ ಹೋಗೋದು ಬಳೆ ಪದ್ಮಾವತ, ನೆಕ್ಸ್ಟ್ ಹೋಗುವುದು ಜೋಗ, ಮತ್ತು ನೆಕ್ಸ್ಟು ಹಿಕ್ಕೇರಿ ಮಠ ದೇವಸ್ಥಾನ, ನೆಕ್ಸ್ಟು ಮತ್ತು ಶ್ರೀಧರ್ ದೇವಸ್ಥಾನ ಅಂತಂದು ಮಠ, ಅದು ತುಂಬಾ ಚೆನ್ನಾಗಿದೆ. ಐದು ಪ್ಲೇಸ್ ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಫಸ್ಟಿಗೆ ಹೋಗ್ತಾ ಇರೋದು ಇವಾಗ ಸಿಗಂದೂರು ದೇವಸ್ಥಾನ. ಹಾಗೆ ಅಲ್ಲಿ ವಿಡಿಯೋ ಮಾಡಿಕೊಂಡು ಫೋಟೋ ಎಲ್ಲ ಹೊಡ್ಕೊಂಡು ಒಂದು ಹತ್ತು ನಿಮಿಷ ಅಲ್ಲೇ ಇದ್ದು, ತುಂಬ ನ್ಯಾಚುರಲ್ ಆಗಿತ್ತು ಪ್ಲೇಸು. ಹಾಗೆ ಸೂರ್ಯ ಕೂಡ ಹುಟ್ಟಿದ್ದ. ಹಾಗೆ ತುಂಬಾ ಒಂದು ಸ್ವಲ್ಪ ಹೊತ್ತು ಬಿಸಿಲು ಕಾಸಿದ್ವಿ, ಯಾಕಂದರೆ ಚಳಿ ಬೇರೆ ಇದೆ ಅಲ್ಲಿ ತುಂಬಾ. ಅಷ್ಟೇ ಸೆಕೆನೂ ಇದೆ, ಅಷ್ಟೇ ಚಳಿನೂ ಇದೆ ಅಲ್ಲಿ. ನಾವು ಸ್ವಲ್ಪ ಹೊತ್ತಲ್ಲೇ ನೋಡಿಕೊಂಡು ನೋಡಿಕೊಂಡು ವೀಡಿಯೋ ಎಲ್ಲ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟು ಇವಾಗ ಹೋಗ್ತಾ ಇರೋದೇ ಅಲ್ಲಿ ಸಿಗಂದೂರಿಗೆ ಹೋದ್ವಿ. ಹೋದ ತಕ್ಷಣ ಫಸ್ಟು ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಜನ ಕೂಡ ತುಂಬಾ ಕಡಿಮೆ ಇದ್ದಾರೆ, ಯಾಕಂದರೆ ಅಲ್ಲಿ ಒಳಗೆ ಹೋಗೋಕೆ ವಿಡಿಯೋ ಮಾಡೋಕೆ ಅಲೌ ಇಲ್ಲ. ಸೊ ಹಾಗಾಗಿ ಒಳಗಡೆ ವಿಡಿಯೋ ಮಾಡಲಿಲ್ಲ. ಹಾಗೆ ದರ್ಶನ ಮಾಡ್ಕೊಂಡು ಬೆಳಗ್ಗೆ ಪಲಾವ್ ಮಾಡಿದರು, ಪಲಾವೆಲ್ಲ ತಿಂದಷ್ಟರು. ನಮ್ಮ ಮಕ್ಕಳಿಗೆ ಏನೇನು ಬೇಕೋ ಅವನ್ನೆಲ್ಲ ಜಾತ್ರೆಯಲ್ಲಿ ತೊಗೊಂಡ್ವಿ. ಐಟಮ್ ಎಲ್ಲ ಇದ್ದು ಹದಿನಾಲ್ಕು ಮತ್ತು ಹದಿನೈದಕ್ಕೆ ಅಲ್ಲಿ ಜಾತ್ರೆ ಕೂಡ ಇದೆ. ನಾವು ಅಷ್ಟರೊಳಗೆ ಹೋಗಿ ಬಂದ್ವಿ.
ಅಷ್ಟರೊಳಗೆ ಹೋಗಿ ನೋಡ್ಕೊಂಬಂದ್ವಿ. ಇದು ಯಾವ ಪ್ಲೇಸ್ ಅಂದರೆ ಇಕ್ಕೇರಿ ದೇವಸ್ಥಾನ. ಇದು ಕಲ್ಲಿಂದೆಲ್ಲ ಹಿಂದೆ ಕಾಲದಾಗ ಕಟ್ಟಿಸಿದ್ದು. ಇದ್ರ ಮಾಹಿತಿ ನನಗೇನು ಗೊತ್ತಿಲ್ಲ ದೇವಸ್ಥಾನದ್ದು. ನಾನು ಇದೇ ಫಸ್ಟ್ ಟೈಮ್ ಬಂದಿದ್ದಲ್ಲ, ಹಾಗಾಗಿ ಏನೂ ಗೊತ್ತಿಲ್ಲ ನಂಗೆ ದೇವಸ್ಥಾನದ್ದು. ವಿಡಿಯೋ ಮಾಡ್ಕೊಂಡು ಫೋಟೋ ಎಲ್ಲ ಹೊಡ್ಕೊಂಡ್ವಿ. ಇಲ್ಲೆಲ್ಲ ಕಲ್ಲಿಂದ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಪ್ಲೇಸು. ನೀವು ಯಾರಾದರೂ ಫ್ಯಾಮಿಲಿ ಸಮೇತ ಬಂದರೆ ಈ ದೇವಸ್ಥಾನಕ್ಕೆ ಬಂದೋಗಿ, ತುಂಬಾ ಚೆನ್ನಾಗಿದೆ. ಒಳಗಡೆ ಶಿವಲಿಂಗಂದು ಇದೆ ದೇವಸ್ಥಾನ, ಕಲ್ಲಿಂದೇ ಕಟ್ಟಿಸಿದ್ದು. ಮತ್ತು ಬಸವಣ್ಣ ಕೂಡ ಇದ್ದಾನೆ, ಅದು ಎಲ್ಲ ಕಲ್ಲಿಂದ ಕಟ್ಟಿಸಿದ್ದು. ಇದು ಶ್ರೀಧರ್ ಮಠ ಅಂತ ಇದು ನೋಡ್ತಾ ಇರ್ಬೋದು. ಇಲ್ಲಿ ಬಸವಣ್ಣನ ಬಾಯಲ್ಲಿ ನೀರು ಬರ್ತಾ ಇದೆ. ಸ್ನಾನ ಕೂಡ ಮಾಡೋರು ಮಾಡ್ಬೋದು ಇಲ್ಲಿ. ಹಾಗೆ ಮತ್ತು ತಕೊಂಡು ಹೋಗ್ಬೋದು ಇಲ್ಲಿ. ಕ ಮತ್ತೇನು ಗಲೀಜು ಮಾಡೋ ಹಾಗಿಲ್ಲ, ಇಲ್ಲಿ ಬೈತಾರೆ. ನೆಕ್ಸ್ಟು ಯಾವುದೇ ದೇವಸ್ಥಾನದ ಮೇಲೊಂದು ದೇವಸ್ಥಾನ ಮೇಲೊಂದು ದೇವಸ್ಥಾನ ಇದೆ. ಅಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ಇದು ಎರಡುನೂರ ಮೂವತ್ತು ಮೆಟ್ಲು ಇದಾವಂತೆ. ನಾವು ಹೋಗುವಾಗ ತುಂಬಾ ಸುಸ್ತಾಗಿತ್ತು, ಬಿಸಿಲು ಕೂಡ ಇತ್ತು. ಹಾಗೆ ಹೋಗುವಾಗ ವಿಡಿಯೋ ಮಾಡ್ಕೊಂಡು ಹೋದೆ. ನನ್ನ ಮಕ್ಕಳು ಮುಂದೆ ಹೋಗ್ತಾಯಿದ್ರು. ತುಂಬಾ ಚೆನ್ನಾಗಿದೆ ಪ್ಲೇಸ್ ಇದು. ನೀವು ಯಾರಾದರೂ ನಿಮ್ಮ ಫ್ಯಾಮಿಲಿ ಸಮೇತ ಬಂದರೆ ಇಲ್ಲಿ ಬಂದು ಹೋಗಿ, ತುಂಬಾ ಚೆನ್ನಾಗಿದೆ. ನನ್ನ ಮಕ್ಕಳು ವಿಡಿಯೋ ಮಾಡ್ತೇನೆ, ಫೋಟೋ ತೆಗಿತೇನೆ ಅಂದರೆ ಬೇಡಮ್ಮ ನಾವು ಅಲ್ಲಿ ಅಂದು ಅವ್ರು ಮುಂದೆ ಹೋಗ್ತಾಯಿದ್ರು. ನಾನು ಹಾಗಾಗಿ ಹಿಂದೆ ವಿಡಿಯೋ ಮಾಡ್ಕೊಂಡ್ಬಂದೆ. ಚೆನ್ನಾಗಿದೆ ಪ್ಲೇಸ್. ನಾವು ಒಂದು ಇಪ್ಪತ್ತು ಜನ ಬಂದಿದ್ವಿ ನಮ್ಮೂರಿಂದ. ಅವರೆಲ್ಲ ಹಿಂದೆ ಬರ್ತಾಯಿದ್ದಾರೆ, ನಾವು ಮುಂದೆ ಹೋಗಿ ವಿಡಿಯೋ ಎಲ್ಲ ಮಾಡಿಕೊಂಡೆ. ಹಾಗೆ ಹೋಗುವಾಗ ತುಂಬಾ ಈಜಿ ಆಯಿತು, ಹತ್ತುವಾಗ ಬಟ್ ತುಂಬಾ ಸುಸ್ತಾಯಿತು ಬಿಸಿಲು ಇರೋದ್ರಿಂದ. ಹಾಗೂ ಹತ್ತುವಾಗ ತುಂಬಾ ಕಾಲೆಲ್ಲ ನೋಯ್ತಾಯಿತ್ತು. ಅದರಲ್ಲಿ ಹತ್ಕೊಂಡು ಹೋದ್ವಿ. ಮುಂದೆ ನನ್ನ ಮಕ್ಕಳು ಹೋಗ್ತಾ ಇದ್ದಾರೆ. ತುಂಬ ಜನ ಬರ್ತಾರೆ ಇಲ್ಲಿ, ಹರಕೆ ಇದ್ದರೆ ಹರಕೆ ತೀರ್ಸ್ಕೊಳಕ್ಕೆ ಬರ್ತಾರೆ. ನೆಕ್ಸ್ಟ್ ಇಲ್ಲೇ ಬಳ್ಳಿ ಪದ್ಮಾವತಿ ದೇವಸ್ಥಾನ, ಅಲ್ಲಿ ತುಂಬಾ ದೇವ್ರದ್ದು ಮಹಿಮೆ ಇದೆ. ಯಾರಾದರೂ ಹರಕೆ ಹೊತ್ಕೊಂಡ್ರೆ ಅದು ಬಂದು ಇಲ್ಲೆಲ್ಲ ತೀರಿಸ್ತಾರೆ. ನೆಕ್ಸ್ಟ್ ನಾವು ಬಂದಿದ್ದೆ ಜೋಗಕ್ಕೆ. ಜನ ತುಂಬಾ ಕಡಿಮೆ ಇದ್ದಾರೆ ಇಲ್ಲಿ. ಇವಾಗ ಹೋಗಬಾರ್ದು, ಬಟ್ ಹೋದ್ವಿ ನಾವು. ಜನ ತುಂಬಾ ಕಡಿಮೆ, ನೀರು ಕೂಡ ತುಂಬಾ ಕಡಿಮೆ ಇದೆ. ಜೋಗದಲ್ಲಿ ಇನ್ನೂ ತುಂಬಾ ಇಂಪ್ರೂವ್ ಮಾಡಕತ್ತಿದ್ದಾರೆ. ಇವಾಗ ಜನ ತುಂಬಾ ಕಡಿಮೆ ಇದ್ದಾರೆ. ಸೊ ಹಾಗಾಗಿ ವಿಡಿಯೋ ಮಾಡಿಕೊಂಡು ಫೋಟೋ ಎಲ್ಲ ಹೊಡ್ಕೊಂಡ್ಬಂದ್ವಿ. ನೋಡ್ತಾ ಇರ್ಬೋದು, ಇಲ್ಲಿ ನೀರು ತುಂಬಾ ಕಡಿಮೆ ಇದೆ, ಬಿಸಿಲು ಕೂಡ ತುಂಬಾ ಜಾಸ್ತಿ ಇದೆ. ಸೊ ಹಾಗಾಗಿ ನೋಡ್ಕೊಂಡು ನೆಕ್ಸ್ಟ್ ಊರಿಗೆ ಕಡೆ ಮನೆಗೆ ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊ.
ಈ ವಿಡಿಯೋ ಹಿಂದೆ.
ನಾನೊಂದು ಫೋಟೋ ಶೂಟ್ ಇದೆ ಅಂತ ಹೇಳಿದ್ದೆ, ಬಟ್ ಅದು ಕೆಲವು ಕಾರಣಗಳಿಂದ ಕ್ಯಾನ್ಸಲ್ ಆಯಿತು. ಮತ್ತು ಫೋಟೋ ಶೂಟ್ ಇದೆ, ಅದನ್ನೇನು ವೀಡಿಯೋ ಮಾಡಿಲ್ಲ ಅಂತ ಕೇಳೋಕೆ ಹೋಗಬೇಡಿ. ಅದು ಮತ್ತೆ ಇನ್ನು ಯಾವಾಗಾರು ಫೋಟೋ ಶೂಟ್ ಇದ್ದರೆ ಅದನ್ನ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ನಿನ್ನಿದಿದ್ದು ಅಪ್ಲೋಡ್ ಮಾಡೋದು ತುಂಬಾ ಲೇಟ್ ಆಯಿತು, ಸುಸ್ತಾಯಿತು ಮನೆಗೆ ಬರೋ ಅಷ್ಟರಲ್ಲಿ. ಹಾಗಾಗಿ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಿನ್ನೆ ವಿಡಿಯೋ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ.
ಬಳೆ ಪದ್ಮಾವತಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಬಟ್ ಒಳಗಡೆ ಎಲ್ಲ ಆದರೆ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ ಅಲ್ಲಿ. ಸೊ ಹಾಗಾಗಿ ಹೊರಗಡೆ ಅಷ್ಟೇ ವಿಡಿಯೋ ಮಾಡಬೇಕು, ಫೋಟೋ ಕೂಡ ತೆಗೆಯೋ ಹಾಗಿಲ್ಲ. ಯಾವ್ಯಾವ ಪ್ಲೇಸ್ ಹೋಗಿದ್ವಿ ಅಂತ ವಿಡಿಯೋ ಮಾಡಿದ್ದೆ, ಶಾರ್ಟ್ಕಟ್ನಲ್ಲಿ ವಿಡಿಯೋ ಮಾಡೀನಿ, ಪೂರ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಒಳಗಡೆ ಎಲ್ಲ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ.